Hi, welcome back to my another new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾವು ಯಾವ ಥರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ನ ಮಾಡ್ಕೋತೀವಿ, ಹಬ್ಬನ ಯಾವ ಥರ ಮಾಡ್ತೀವಿ ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವಾಗ ಟೈಮ್ ಹನ್ನೆರಡು ಗಂಟೆ, ಬಟ್ ನಾವು ಇವಾಗಲಿಂದನೇ ಸ್ಟಾರ್ಟ್ ಮಾಡ್ಕೋತೀವಿ. ಯಾಕೆಂತಂದರೆ ಬ್ರಾಹ್ಮಿ ಮುಹೂರ್ತದೊಳಗಡೆ ಪೂಜೆನ ಮುಗಿಸ್ಬೇಕು ಅಂತ. ಈ ಸಲ ನಮ್ಮಮ್ಮ ಪೂಜೆನ ಮಾಡ್ತಾ ಇಲ್ಲ, ನನಗೆ ಹೇಳ್ಕೊಡ್ತಾ ಇದೆ ಈ ಥರ ಮಾಡು ಅಂತ. ನನಗೆ ಆ್ಯಕ್ಚುಲಿ ಇನ್ನೂ ಟೈಮ್ ಜಾಸ್ತಿನೇ ಬೇಕು, ನೋಡೋಣ. ನಮ್ಮ ಆಂಟಿ ಸಪೋರ್ಟಿಗಿದೆ. ಇವಾಗ ಫ್ರೆಶ್ ಅಪ್ ಆಗಿ ಪೂಜೆನ ಸ್ಟಾರ್ಟ್ ಮಾಡಬೇಕು. ಬನ್ನಿ.
ನೀರು ಕೊಡಿ ಒಂಚೂರು ಲೋಟದಲ್ಲಿ.
ಇಲ್ಲಿರೋ ಕೊಡಗಿ ಐ ಇಲ್ಲಿರೋ ನೀರು ಕೊಡಂಗಿ.
ಇವ
ಹ್ಞೂ ಕೊಡೆ ತಿರೋ ಫಸ್ಟ್ ಬುಡೊಳಗೆ.
ಒಂಚೂರು ಹೊಸ ಕೊಡುವ ಹಂಗೆ ಬನ್ನಿ ಕೊಡುವ.
ಅಲ್ಲಿ ಲಕ್ಷ್ಮಿ ಕೋಟೆ ತಂದ್ಕೊಡಂಗೆ ಅಷ್ಟಂಟಿ ಮುಂದಕ್ಕಿಡೆ ಮುಂದಕ್ಕಿಡೆ ಇದೇ ಇದನ್ನೇ ತೆಗೆದು ಮುಂದಕ್ಕಿಡು ಸೀರೆ ಬಾಟು.
ಇದು ನೀರು ಸಾಕಾ ತಾಯಿ? ಸಾಕಾ?
ಹ್ಞೂ
ವೈಟ್ ಮಾಡ್ತೀರಾ, ಕುಂಕುಮ ಇಡ್ಲಿಕ್ಕೆ?
ಇನ್ನೊಂಚೂರು ಹಿಂದಕ್ಕಿಡು.
I white ಮಾಡ್ತೀರಾ, ಕುಂಕುಮ ಇಡ್ತೀರಾ?
ಇನ್ನೊಂಚೂರು ಕುಂಕುಮ ಕುಂಕುಮ ಕುಂಕುಮ.
ಯಾಕೆ ಯಾಕೆ? ಹಾಂ ಕುಂಕುಮ
ಗಂಧ ಕೊಡುವ ಒಂಚೂರು.
ಇದು ಅದ್ರೊಳಗೆ ಹಾಕ್ಬಿಡಿ ನೀವು ಎಲ್ಲ ಮಾಡಿ. ಸರಿ,
ಇದು ಅಷ್ಟ ಒಂದು ಇದು ಬಿಡು. ಹಿಂಗೆ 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 ಮಾಡು.
ಹಿಂಗೆ ಹಿಂಗೆ ಇನ್ನೊಂದು ಸ್ವಲ್ಪ.
ನೋಡು, ಇಲ್ಲಿ ನೋಡು, ಬಾಯಿ ಬಾಯಿ ಒಂದ್ಸತಿ ಹಿಂಗೆ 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 ಗೊತ್ತಾಗ್ತಿಲ್ಲ.
ಓ, ನೀನು ಶಾರು.
ಸ್ಟಾರ್ ಇಟ್ಟು ಉದುಕಡೆ. ಹ್ಞೂ ಆಮೇಲೆ ಹಂಗೆ ಹಂಗೆ ಇನ್ನೊಂದು ಕಡೆಗೆ ಇನ್ನೊಂದು ಕಡೆಗೆ ನೆಟ್ಟಿಗೆ ಒಂದು ಉದ್ದ ಬುಡ ಮಾಡ್ಬೇಡ.
ನಿಮ್ಮಲ್ಲಿ ಯಾರು ಮಾಡಲ್ಲ?
ಗೊತ್ತಿಲ್ಲ ಯಾರು ಮಾಡ್ತಾರೋ.
ಹಾಂ, ಆ ಕೆಳಗಡೆ ಗೊತ್ತಾಗುತ್ತಲ್ಲ.
ಶೌಚಾಲಯ
ನೆಟ್ಟು ಬಿಡ್ತಿದ್ಯಾ?
ಅಮ್ಮ, ನಾನು ನಂಬರ್ ಯಾವ ಥರ ಬಿಟ್ಟಿದ್ದೀನಿ.
ಹಂಗೆ ಬಿಡ್ಬೇಕು. ಬಿಡೋದು ಕಲ್ತ್ಕ. ಬಿಡೋದು ಯಾವ ತನಕ ಕೇಳ್ತಿದ್ದೀನಿ ಅಂತ ಅನ್ಬೇಡ.
ಸೈಕಲ್.
ಹಾಂ ಬಿಡು, ಹಾಂ ಬಿಡು ಬಿಡು.
ಸಾಕಾ? ಇನ್ನೊಂಚೂರು
ಅಲ್ಲಿ ಕುಂಕುಮ ಹಾಕಿರುತ್ತೆ.
ಗಂಧ ಕೊಡುವ ರಾಘವೇಂದ್ರ ಸ್ವಾಮಿಗೆ ಇಡ್ತೀನಿ ಗಂಧ ಕೊಡೆ.
ನಂಗೆ ಗಂಧ ಹಾಕಿದ್ರು.
ಗಂಧ ಅಲ್ಲೇ ಇರೋದು ಸೌಕೆ ಸರ್.
ಗಂಧ ಕೇಳ್ತಿದ್ದೆ ಆಗಲೇ, ಗಂಧ ಕೇಳಿ ಮತ್ತೆ ಯಾಕೆ ಗಂಧ ಹಿಂದೈತೆ ಅಂತ.
ಹ್ಞೂ ಹ್ಞೂ
ಸಾಕಾ? ಸಾಕು ಸಾಕಾ? ಕೂತಾಯ್ತಾ? ಹಾಯ್, ಇದು ಎಲ್ಲಿಗೆ ಹಾಕ್ಬೇಕು?
ಕುಂಕುಮ ಇದಕ್ಕೆ ಹಾಕೋದು, ಇದು ಇಟ್ಟಿರಿ.
ಹ್ಞೂ, ಮತ್ತೆ ದೇವರಿಂದ ಬೇಕಾ?
ಹಾಂ
ಓಕೆ, ಹಾಂ,
ಒಂಚೂರು ಇದಾಗಿ ಬೊಗಸ್ತಾ ಬೊಗಸ್ತಾ ಸ್ವಲ್ಪ ನೆಟ್ಟಿರು ಹಾಗೆ. ಹಾಂ
ಕಾಯಿ. ನೆಕ್ಸ್ಟ್ ಮತ್ತೆ ಅಮ್ಮ
ಅದು ಫಸ್ಟ್ ಇರೋದ ಇದು ಇದು ತರಕಾರಿ ಬಾಳೆ ತಂದು ಬಾಳೆ ಬರಲ್ಲ ಹೇಳ್ಬೇಕು. ಅವೆಲ್ಲ ಇದ್ರ ಮೇಲೆ ಇಟ್ಟಾಗಿ. ಹ್ಞೂ ಹಾಂ ಇಟ್ಟೆ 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 ಹಾಕು. ಸ್ವಲ್ಪ ಎರಡೇ ಸಾಕತ್ತ ವರ್ಷ.
ಇನ್ನೊಂದು ಇದೆಲ್ಲ ಐತೆ.
ಇಲ್ಲ ಎರಡೇ ಸಾಕೇನೆ ಬಾಳೆ ತಂದು ಎಷ್ಟು ಕಟ್ಟಿದ್ದೀನಿ ನಾವು ಕಟ್ಟು ಮುಂದಕ್ಕೆ ಸಾಕು.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಈ ಬಾಳೆಹಣ್ಣು ಇಟ್ಕೊಳ್ಳಿ.
ನೆಟ್ಟು ಬಗ್ಗಿಸ್ಬೇಡಿ, ನೆಟ್ಟಿಗೆ ಇಟ್ಕೊಳ್ಳಿ. ಬಗ್ಗಿಸ್ಬೇಡಿ, ನೆಟ್ಟಿಗೆ ಇಟ್ಕೊಳ್ಳಿ ಹಾಗೆ.
ಅಷ್ಟು ಅವಶ್ಯಕತೆ ಇಲ್ಲ.
ಹಾಕಿ ತಂದಾಗ ಹಾಕಿ ಹೇಳ್ತೀನಿ.
ಇದಕ್ಕೆ ಕುಂಕುಮ ಹಚ್ಬೇಕೇನೆ? ಹ್ಞೂ, ಅಷ್ಟೊಂದು ನೀರು ಬೇಡ, ಕಾಯಿ ಇದಾಗಿದೆ. ಕಾಯಿ ನೀರು ಚೆಲ್ತೇವೆ ಅಕ್ಕಿ ಮೇಲೆ, ಅಕ್ಕಿ ಮೇಲೆ ನೀರು ಚೆಲ್ಬೇಕು ಮನುಷ್ಯ.
ಅದ್ರ ಮೇಲೆ ಚಂಬಿಡ್ತೈತಾ?
ಇಲ್ಲ, ಅಲ್ಲಿ ಹೋಗು.
ಅದ್ರ ಮೇಲೆ ಚಂಬಿಟ್ಟು ಚೆನ್ನಾಗಿರಲ್ಲ ಅಂತ. ವೈಟ್ ನಾವು ಇಷ್ಟೆಲ್ಲ ಮಾಡ್ಕೊಂಡ್ವಿ, ಆದ್ರೆ ಇದೇ ಮಾಡ್ಲಿಲ್ವಲ್ಲ,
ಆಯ್ತು ಬರಲ್ಲ.
ಏನ ಮಡ್ಚನಂತೆ ಎಲ್ಲ ರೆಡಿ ಮಾಡ್ಕೊಂಡು ಸೀರೆ ಮಾಡೋದು ಬರ್ತಾರೆ ಅಲ್ಲಿ ಇಡು.
ಸೀರೆ ಮಾಡ್ಸಿಲ್ವಲ್ಲ ಇನ್ನು. ಬಿಡಿ.
ಸರಿ, ಕುಂಕುಮ ಹಚ್ಚಿ.
ಅದಕ್ಕೆ ಒಂದಿಷ್ಟು ಅಕ್ಷತೆ ಹಾಕಿ ಇದ್ರಲ್ಲಿ ನೋಡು, ಬಾಕ್ಸ್ ಒಳಗೆ ನೋಡು.
ಯಾವ ಬಾಕ್ಸು?
ಅಲ್ಲಿ ಒಂದು ಸ್ಟೀಲ್ ಬಾಕ್ಸ್.
ಇದಾ?
ಹಾಂ, ಆಯ್ತಾ? ಹಾಂ, ಹಿಂಗೆ ಹಾಕ್ಬೇಕು ಮೂರು ಬೆಳ್ಳಲ್ಲಿ. ಹಾಂ, ವೀಳ್ಯದೆಲೆ ಅಲ್ಲಿ ಫ್ರಿಜ್ ಒಳಗೆ ಹೂವು ಇದಾವೆ ಬರ್ತವೆ.
ಮೇಲೆ
ಎಂತದ?
ವೀಳ್ಯದೆಲೆ ಹಾಕು.
ಹಾ, ಆಂಟಿ ಮಾತಾಡೋದು ಕೇಳಿಸಲ್ಲ.
ವೀಳ್ಯದೆಲೆ ಫ್ರಿಜ್ ಒಳಗೆ ಹೂವು ಇದಾವೆ
ಐ ಮಧ್ಯ ಶೇಪ್ ಇರ್ಬೇಕಾ, ಮೇಲೆ ಶೇಪ್ ಇರ್ಬೇಕಾ?
ಎಲ್ಲ ತುಂಬ ಬೀಳಿದ್ರೆ ತುಂಬ ಬೀಳ್ತದೆ.
ಅಲ್ಲಿ ಗಂಟೆ ಇಟ್ಟಿದ್ದೀನಿ. ಒಂದು ಇಲ್ಲಿ ತಲ ಹಾಂ, ಇಲ್ಲಿ ಮೂರು, ಇಲ್ಲಿ ಒಂದು ಐತಲ್ಲ ಚೆನ್ನಾಗಿರೋ, ಅಲ್ಲಿ ಒಂದು ಐತು.
ಇದಾ? ಇಲ್ಲೇ ಇದೆ ನೋಡಿ, ಚೆನ್ನಾಗಿರೋದು ಎಲ್ಲ ತೊಳೆದಿದ್ದೀವಿ ನೋಡಿ, ಚೆನ್ನಾಗಿರೋದು ಒಳಗಡೆ.
ಎಲ್ಲ ತೊಳೆದಿರಲ್ಲ. ಹೂ ಚೆನ್ನಾಗಿರೋ ಅಂದ್ರೆ ಹಿಂಗಿರ್ಬೇಕು, ಹಿಂಗೆ ಗೊತ್ತಾ? ನೀಟಾಗಿ ಆ ಥರ ಎಲ್ಲ ಇದೆಯಲ್ಲ, ಆ ಥರ.
ಸಾಕಾ?
ಹ್ಞೂ, ಫೋನ್ ಅನ್ನೋದು ಹೂವೆಲ್ಲ ತೆಗಿಕ್ಕೆ.
ತೊಳ್ಕೊಂಬಂದಿದ್ದು ಎಲ್ಲ ಇಲ್ಲೆಲ್ಲ ಐತೆ.
ಏನು ಏನಿರೋದು?
ಹುಳ.
ಬಾಳೆಗೊಂದು ಯಾರಿಗೆ ಮಾಡಕ್ಕೆ ಬಾಳೆ
ನಿನ್ನ ಲಾಜಿಕ್ಕು ಅದು ಬಾಳೆಕಂದು ಯಾರು ತೊಳಿತಾರಂತೆ?
ಹೋಗಿ ಅಂತ. ಏ, ಬಾಳೆಗೊಂದು ಇದಾಯ್ತು, ಏನು ಕರೆಕ್ಟ್ ಅಂತ.
ಹ್ಞೂ, ನೀನು ಎಷ್ಟು ಕುಡಿಯೋರು,
ಬಾಳೆಗೊಂದು ಏನು ಅಂತ. ಹಲೋ, ಇದು ಇದೆಲ್ಲಿಟ್ರಿ ಹಾಕಿರ?
ನೀನು ಎಷ್ಟು.
ಹಾಂ, ಎಲ್ಲಿ?
ಇವು ಅಮ್ಮ ಹೂ.
ಅಲ್ಲಿ ಇಟ್ಟಿರು. ಎಲ್ಲಿ? ಬಾಡಿಗೆ ಒಂದು ಬಾಡಿ.
ಇದು ಹೂವು ಯಾರು ಮನೇಲಿದ್ರೆ ನನ್ನ ಚೆನ್ನಾಗಿರಲ್ಲ ನೋಡ್ಕೊತೀವಿ.
ಹ್ಞೂ, ಚಿಂತನ ಇಲ್ಲಿ ಮೇಲೆ ಒಂದು ಒಂದು ಸುತ್ತ ಅಡಿಕೆ ಹಾಕೊಂಡು ಐದು ಐದು ಹಾಕೊಂಡು ಐದು ಕೊಡಕ್ಕೆ.
ಅಡಿಕೆ ಎಷ್ಟು? ಐದಾ? ಐದಾ?
ಹ್ಞೂ, ಒಂದು ಬಟ್ಲಕ್ಕೆ ಹಾಕೊಂಡು ಹಾಕು ಬಟ್ಲಕ್ಕೆ.
ಇಂಥದ್ದೊಂದಕ್ಕೆ ಸಾಕಲ್ವಾ? ಆಂಟಿ ತಾಳಿ, ಅದಕ್ಕೆ ಅಂತ ಹಾಕ್ಬೇಕಮ್ಮ.
ಹ್ಞೂ,
ಆಂಟಿ ಕಾಸು ಬರೀ ಅಂತ ಎಲ್ಲ ಹೇಳಿ. ಹ್ಞೂ ಹ್ಞೂ
ಅಲ್ಲೇ ಒಂದೇ ಒಂದು ಗಂಟೆಗೆ ಇದೆಯಾ?
ಎರಡು.
ಹ್ಞೂ, ಏನು ಅಲ್ಲೇ ತಟ್ಟೆ ಕಡೆ
ಇದು ಚೂರು ಅಲ್ಲಾಡ್ಬಾರ್ದು ಅಂತ.
ಇಡು ಇಡು ಕಡೆಗೆ ಕಡೆಗೆ.
ಇದು ಬಾಯಿ ಅಷ್ಟೇ.
ಇಲ್ಲ ಅಂತ ಕೊಡೋಣ.
So guys, finally ಪೂಜೆ ಎಲ್ಲ ಮುಗೀತು. ಒಂದು ಎರಡು ಅವರ್ ಮಲಗಿದ್ವಿ, ಯಾಕಂದರೆ ರಾತ್ರಿ ಎಲ್ಲ ನಿದ್ದೆನೇ ಮಾಡಿರಲಿಲ್ಲ. ಬನ್ನಿ ತೋರಿಸ್ತೀನಿ ಹೇಗಿದೆ, ಯಾವ ಥರ ಅಲಂಕಾರ ಮಾಡಿದ್ದೀವಿ ಅಂತ. ಇವಾಗ ಎಲ್ಲ ಪೂಜೆ ಮುಗಿಸಿ ತಿಂಡಿ ಮಾಡ್ತಾ ಇದ್ದೀವಿ. ಹಬ್ಬದ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಪಲಾವ್ ಮತ್ತು ಪಾಯಸ ಮಾಡಿದ್ದಾರೆ. ಎಲ್ಲ ಆಚೆ ಕಡೆ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ, ನೇಚರ್ ಚೆನ್ನಾಗಿದೆ ಅಂತ. ಇವಾಗ ಸಂಜೆ ಅರ್ಶಿನ ಕುಂಕುಮಕ್ಕೆ ಮುತ್ತೈದೆಯರು ಬರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಬಾಳೆಹಣ್ಣು, ಅರ್ಶಿನ ಕುಂಕುಮ, ಬಳೆ ಮತ್ತು ಈ ಕಡೆ ಸಜ್ಜಿಗೆ ಮಾಡಿಟ್ಟಿದೆ ಅದು. ಅದ್ರ ಜೊತೆಗೆ ಇನ್ನು ಅಮ್ಮ ಕಡಲೆ ಉಸ್ಲಿ ಅದೊಂದಾದರೆ ಆಗತ್ತೆ. ಆಯಿತಾ ಕಡಲೆ ಉಸ್ಲಿ?
ಹ್ಞೂ.
ಸಜ್ಜಿಗೆಗೆ ಅದೊಂದು ಹಾಕಿದ್ರೆ ಆಗುತ್ತೆ. ಆರು ಜನ, ಐದು ಜನ ಅಲ್ವಾ ನಮ್ಮ? ಐದು ಜನ ಮುತ್ತೈದೆಯರಿಗೆ ತಾನೇ?
ಎಷ್ಟು ಜನ ಬರ್ತಾರೋ ಅಷ್ಟು ಜನ ಕೊಡು.
ಕಡಲೆ ಉಸ್ಲಿ ಆದರೆ ಆಯಿತು. ಸೊ ಗೈಸ್, ಇದಿಷ್ಟು ಇವತ್ತಿನ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ದಿನದ್ದು ವ್ಲಾಗ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.